ನಮಸ್ಕಾರ ನಮ್ಮ ಹೊಸ ಎಂ ಪಿ ಇದಾರೆ ತಮಗೆಲ್ಲ ಗೊತ್ತಿದೆ ಬಿ ಡಿ ಎ ಕಮಿಷನರ್ ಆಗಿದ್ರು ಈಗ ಎಂ ಪಿ ಆಗ್ಬಿಟ್ಟಿದ್ದಾರೆ ವಿತ್ ಫಾರ್ಟಿ ಫೈವ್ ಡೇಸ್ ಎಸ್ ಬಿ ಕೆಮ್ ಏನ್ ಎಂ ಪಿ ಆಮೇಲೆ ನಮ್ಮ ವೇಣುಗೋಪಾಲ್ ನಾಯ್ಕ್ ಸುರ್ಪುರ್ ಹೊಸ ಎಮ್ ಎಲ್ ಎಲ್ ಎ ಸೊ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರೆ ನಾನು ಆ ರೋಡಲ್ಲಿ ನಿಮ್ಮ ನಿಲ್ಸ್ ಮಾತಾಡೋದು ಸರಿಲ್ಲ ಅಂತೇಳಿ ಅದಕ್ಕೆ ಇಲ್ಲಿ ಒಳಗಡೆ ಕಳಿಸ್ದೆ ರಾಹುಲ್ ಗಾಂಧಿಯವರು ಇವತ್ತು ಕೋರ್ಟ್ಗೆ ಕಾನೂನಿಗೆ ಗೌರವವನ್ನು ಕೊಟ್ಟು ಇವತ್ತು ಬಂದಿದ್ದಾರೆ ಬಿ ಜೆ ಪಿಯವರು ಏನು ಎತ್ನಾಳ್ ಸ್ಟೇಟ್ಮೆಂಟು ಎರಡೂವರೆ ಸಾವಿರ ಕೋಟಿ ಚೀಫ್ ಮಿನಿಸ್ಟರ್ ಪೋಸ್ಟ್ ಏನಿದೆ ಅಂತ ಹೇಳಿದರು ಜೊತೆ ಕೆಲವು ಮಾಧ್ಯಮದಲ್ಲಿ ರೇಟ್ ಕಾರ್ಡ್ ಹಾಕಿದರು ಆ ರೇಟ್ ಕಾರ್ಡ್ನ ನಾವು ವಾಪಸ್ಸು ರೀಪ್ರೊಡ್ಯೂಸ್ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೆವು ಅದು ಸರಿಯೋ ಸರಿ ಇಲ್ಲವೋ ಅಂತೇಳಿ ನಾವೆಲ್ಲ ಕೇಸ್ ಹಾಕಿದ್ದಾರೆ ಅದ್ರ ಸುಮ್ಮನೆ ಬೇಕು ಅಂತ ರಾಹುಲ್ ಗಾಂಧಿ ಅವ್ರನ್ನ ಡ್ರಾಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಯಾವುದಕ್ಕೂ ಪಾರ್ಟಿನೂ ಅಲ್ಲ ಅವರು ಈ ವಿಚಾರನ ಅಡ್ವರ್ಟೈಸ್ಮೆಂಟ್ಗೆ ಸೈನ್ ಹಾಕಿರಲಿಲ್ಲ ಅವರು ಪಾರ್ಟಿ ಆಫೀಸ್ ಬೇರೆ ಅಲ್ಲ ಏನೂ ಇಲ್ಲ ನನ್ನ ವಿರೋಧ ಪಕ್ಷದ ನಾಯಕರ ಸಂದರ್ಭದಲ್ಲಿ ಆಯಿತು ಅವರು ಕೇಸ್ ರೈಟೋರಾಂಗೋ ಕೋರ್ಟು ತೀರ್ಮಾನ ಮಾಡ್ತದೆ ಮುಂದಕ್ಕೆ ಬಟ್ ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ ಬಟ್ ಒಂದು ಅವ್ರು ತಿಳ್ಕೊಳ್ಬೇಕು ಇಂಥದ್ದು ಬೇಕಾದಷ್ಟು ಬಿ ಜೆ ಪಿ ಅವ್ರದ್ದು ನಾನೀಗ ಅದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ ಬೇರೆ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡ್ತೇವೆ ಸೊ ಅನಾವಶ್ಯಕದಾಗಿ ತೊಂದರೆ ಕೊಡಬೇಕು ಅಂತ ಬರೀ ದ್ವೇಷ ಸೇಡು ಇದೇ ಅವರ ಬಿ ಜೆ ಪಿಯವರಲ್ಲಿ ತುಂಬ ತುಳುಕ್ತಾ ಇದೆ ಅದಕ್ಕೆ ಇಂಥದ್ದು ಒಂದು ಉದಾಹರಣೆ ಸೊ ಆದರೂ ರಾಹು ರಾಹುಲ್ ಗಾಂಧಿಯವರು ಬಂದು ಸಾರಿ ರಾಜೀವ್ ಗಾಂಧಿ ಅಂತಿದೆ ರಾಹುಲ್ ಗಾಂಧಿಯವರು ಬಂದು ಇವತ್ತು ಅವರು ಬಂದು ಕೋರ್ಟ್ಗೆ ಅಟೆಂಡ್ ಮಾಡಿ ಡಿ ಕೆ ಸುರೇಶ್ ಅವರು ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ ಸೊ ನಮ್ಮೆಲ್ಲ ವಕೀಲರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಭಾಳ ಜನ ಅಭಿಮಾನಿಗಳು ಎಲ್ಲ ವಕೀಲರು ಕಾರ್ಯಕರ್ತರು ಮುಖಂಡಗಳೆಲ್ಲ ಬಂದು ಅವನ ಕೋರ್ಟಲ್ಲಿ ಅವರು ಬೆಂಬಲವಾಗಿ ನಿಂತಿದ್ರು ಸೊ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ಅವರೆಲ್ಲರೂ ಕೂಡ ನಾನು ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇದ್ರ ಜೊತೆಗೆ ಇವತ್ತು ಹೊಸದಾಗಿ ನಮ್ಮ ಇಪ್ಪತ್ತೆಂಟು ಜನ ಯಾರು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿದರು ಅವನ್ನೆಲ್ಲ ಭೇಟಿ ಮಾಡಿದರು ಒಂಬತ್ತು ಜನ ಹೊಸ ಎಂ ಪಿಗಳನ್ನು ಭೇಟಿ ಮಾಡಿದ್ರು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರು ಜೊತೆಗೆ ಅವ್ರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೆ ಕಿವಿ ಮಾತನ್ನು ಹೇಳಿದ್ರು ನೀವು ಎಂ ಪಿ ಆಗಿ ಇವತ್ತು ಗೆದ್ದಿದ್ದೀರಿ ಎಲ್ಲ ಯಂಗ್ಸ್ಟರ್ಸು ಹೊಸೊಬ್ಬರಿದ್ದೀರಿ ನಿಮ್ಮ ಕ್ಷೇತ್ರ ಮಾತ್ರ ಬಿಡಬಾರ್ದು ನೀವು ಆದಷ್ಟು ಬೆಂಗಳೂರನ್ನ ಅವಾಯ್ಡ್ ಮಾಡಬೇಕು ದೆಹಲಿ ಅವಾಯ್ಡ್ ಮಾಡಬೇಕು ಪಾರ್ಲಿಮೆಂಟರಿಂದ ಮಾತ್ರ ನೀವಿರಬೇಕು ಬೇರೆ ಸಂದರ್ಭದಲ್ಲಿ ನೀವು ನಿಮ್ಮ ಕ್ಷೇತ್ರದ ಜನತೆ ಇರಬೇಕು ಸರ್ಕಾರ ಇದೆ ಸರ್ಕಾರನ ಉಪಯೋಗಿಸ್ಕೊಂಡು ಆ ನಿಮ್ಮ ನಿಮ್ಮ ಕ್ಷೇತ್ರಕ್ಕೇನು ಆಗಬೇಕು ಜನರ ಮಧ್ಯೆನೇ ನೀವು ಬದುಕಬೇಕು ಅನ್ನೋ ಒಂದು ಸಂದೇಶವನ್ನು ಮಾತನ್ನು ಆದೇಶವನ್ನು ಮನವಿಯನ್ನು ಅವರು ಮಾಡಿದ್ದಾರೆ ಇದಲ್ಲದೆ ಸೋತವ್ರಿಗೂ ಕೂಡ ನೀವು ಕೂಡ ಸೋತಿದ್ದೀವಿ ಅಂತ ಹಿಂದಕ್ಕೆ ನೀವು ಕೂಡ ಜನರ ಮಧ್ಯೆ ಇರಬೇಕು ಅಂತೇಳಿ ಎಲ್ಲರೂ ಕೂಡ ಮಾತಾಡಿದ್ದಾರೆ ಇದರ ಜೊತೆಗೆ ನಮ್ಮ ಗೆದ್ದಂಥವ್ರಿಗೆ ನಿಮ್ಮ ಧ್ವನಿ ನಿಮ್ಮ ರಾಜ್ಯಕ್ಕೆ ಇರಬೇಕು ಹಿಂದೆ ಎಲ್ಲ ಯಾರೂ ನಿಮ್ಮ ರಾಜ್ಯದ ಪರವಾಗಿ ಧ್ವನಿ ಎತ್ತಿರಲಿಲ್ಲ ಒಬ್ಬರು ಬಿಟ್ಟು ಒಬ್ಬರೇ ಇದ್ದಿದ್ದು ನೀವೆಲ್ಲ ಅನೇಕ ವಿಚಾರದಲ್ಲಿ ನಮ್ಮ ಇರೋಂಥ ಅನ್ಯಾಯ ತೆರಿಗೆ ಅನ್ಯಾಯದ ವಿಚಾರದಲ್ಲಿ ಏನಾಗಿದೆ ಆಮೇಲೆ ಏನು ನಮ್ಮ ಕಳಸಾ ಬಂಡೂರಿ ಮೇಕೆದಾಟ್ ವಿಚಾರದಲ್ಲಿ ಏನು ಅನ್ಯ ಆಗಿದೆ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಏನು ತೊಂದರೆ ಇದೆ ಜೊತೆಗೆ ಉಪ ನಮ್ಮ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಏನು ನಮ್ಮ ಬಜೆಟಲ್ಯಾ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ ಅದು ವಾಪಸ್ಸು ನಮಗೆ ಬರಲೇಬೇಕು ಅದು ಬಜೆಟಲ್ಲಿ ಪಾಸಾಗಿದ್ದು ಇನ್ನೂ ಅವರು ಕೊಟ್ಟಿಲ್ಲ ಮತ್ತು ಫೋರ್ಟೀನ್ ಫೈನಾನ್ಸ್ ಕಮಿಷನ್ನು ನಮ್ಮ ಫೆರಿಫಲ್ ರೋಡು ಇದೆಲ್ಲ ಬೆಂಗಳೂರು ನಗರಕ್ಕೆ ಏನು ಕೊಡಬೇಕಾಗಿತ್ತು ಆ ದುಡ್ಡು ಕೊಟ್ಟಿಲ್ಲ ಹಿಂಗೆ ನಮಗೇನು ಮಲ್ತಾಯಿ ಧೋರಣೆ ಆಗಿದೆ ಈ ರಾಜ್ಯಕ್ಕೆ ಅದನ್ನೆಲ್ಲ ನಿಮ್ಮ ಧ್ವನಿ ಒಗ್ಗಟ್ಟಿಂದ ಎಲ್ಲ ಹೊಸ ವೃದ್ಧಿಯ ಹೋರಾಟವನ್ನು ಮಾಡಬೇಕು ಅನ್ನೋದು ಕೂಡ ಅವರು ಎಲ್ಲರೂ ಕೂಡ ತಿಳಿಸಿದ್ದಾರೆ ಆಮೇಲೆ ಏನೆಲ್ಲ ಅನ್ಯಾಯ ಆಗಿದೆ ಅದು ನಮಗೆ ಲಾಸ್ಟ್ ಯಾಕೆಂದರೆ ಲಾಸ್ಟ್ ಇಪ್ಪತ್ತಾರು ಜನ ಎಂ ಪಿಗಳು ಭಯ ತೆಗಿತಿರ್ಲಿಲ್ಲ ಆಗ ನಿಮಗೆ ಟೈಮ್ ಸಿಗ್ತದೆ ಮೊದಲಾದರೆ ಒಂಥರ ಆಯಿತು ಈಗ ನಾವು ನೂರು ಜನ ಪಾರ್ಲಿಮೆಂಟಲ್ಲಿ ಇದ್ದೀವಿ ತೊಂಬತ್ತೊಂಬತ್ತು ಪ್ಲಸ್ ಒಬ್ಬರು ಇಂಡಿಪೆಂಡೆಂಟ್ ಕೂಡ ಈಗಾಗಲೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸಹ ಸದಸ್ಯರಾಗಿ ಸೊ ನೂರು ಜನ ನಾವು ಪಾರ್ಲಿಮೆಂಟು ನಮಗೆ ಟೈಮು ಜಾಸ್ತಿ ಸಿಗ್ತದೆ ಅದರಲ್ಲಿ ನೀವು ಆ ಟೈಮನ್ನು ನೀವು ಗ್ರ್ಯಾಪ್ ಮಾಡಿ ನಮ್ಮ ವಿಪ್ ಯಾರಿರ್ತಾರೆ ಅವರಿಗೆ ತಿಳಿಸಿ ನೀವೆಲ್ಲ ಸಿದ್ಧತೆ ಮಾಡಿಕೊಂಡು ಭಾಳ ಅರ್ಥಗರ್ಭಿತವಾಗಿ ರಾಜ್ಯಕ್ಕೆ ನ್ಯಾಯವನ್ನು ಕೊಡಬೇಕು ನಿಮ್ಮ ಮತದಾರರಿಗೆ ನಿಮ್ಮ ಧ್ವನಿಯಾಗಿ ಏನು ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ ಆ ಕೆಲಸ ಮಾಡಬೇಕು ಅನ್ನೋದು ಕೂಡ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಆಮೇಲೆ ಅದಾದಮೇಲೆ ಕೆಲವು ಮಂತ್ರಿಗಳನ್ನೂ ಕೂಡ ಭೇಟಿ ಮಾಡಿದ್ರು ನಾವು ಅಫಿಷಿಯಲಾಗಿ ಎಲ್ಲರಿಗೂ ಇಲ್ಲ ಇವತ್ತು ಬರೀ ಡಿಫಿಡೆಟ್ ಕ್ಯಾಂಡಿಡೇಟ್ಸು ಮತ್ತು ನಮ್ಮ ಇವ್ರ ಮಾತ್ರ ಕರೆದಿದ್ದವು ಮಂತ್ರಿಗಳ್ನು ಕೂಡ ಭೇಟಿ ಮಾಡಿದ್ರು ಅವರು ಕ್ಷೇತ್ರದಲ್ಲಿ ಏನೇನಾಗಿದೆ ಯಾಕಾಯಿತು ವೋಟಿಂಗ್ ಏನಾಯಿತು ಏನದಕ್ಕೆ ಕೆಲವು ಇನ್ನೂ ಐದಾರು ಸೀಟ್ ಎಕ್ಸ್ಪೆಕ್ಟ್ ಮಾಡಿದ್ದು ಅನ್ನೋದು ಕೂಡ ಕೆಲವೆಲ್ಲ ಚರ್ಚೆ ಮಾಡಿದ್ದಾರೆ ಅಕೌಂಟಿಬಿಲಿಟಿಗೂ ಕೂಡ ಭಾಳ ಮುಖ್ಯ ಅನ್ನೋದು ಕೂಡ ಅವರು ತಿಳಿಸಿದ್ದಾರೆ ಸೊ ಎಲ್ಲರೂ ಕೂಡ ಮಧ್ಯೆ ಮತ್ತೆ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅದನ್ನು ಪ ಮಾಡಿಕೊಂಡು ಜನರ ಮಧ್ಯೆ ಹೋಗಲಿಕ್ಕೆ ಈಗೇ ನೀವೆಲ್ಲ ತಯಾರು ಮಾಡಿಕೊಡ್ಬೇಕು ಅಂತ ಎಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ ನಮಗೆ ಮತ್ತೆ ಒಂದೆಲ್ಲ ನಾನು ಮತ್ತು ಅಧ್ಯಕ್ಷ ಇವ್ರಿಗೆ ಮುಖ್ಯಮಂತ್ರಿಗಳಿಗೆ ಎಲ್ಲರತ್ರ ಕೂಡ ಮಾತಾಡಿ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಬೇಕು ಎಲ್ಲ ಎಲ್ಲೆಲ್ಲಿ ಸರಿಯಾಗಿಲ್ಲ ಅದನ್ನೆಲ್ಲ ಸರಿಪಡಿಸ್ಬೇಕು ಅಕೌಂಟಬಿಲಿಟಿ ಭಾಳ ಇಂಪಾರ್ಟೆಂಟ್ ಅಂತೇಳಿ ಕೊಟ್ಟಿದ್ದಾರೆ ನಾವು ನೆಕ್ಸ್ಟ್ ವೀಕ್ನಲ್ಲಿ ನಮ್ಗೆ ನಾಳೆ ಎ ಸಿ ಸಿಲಿ ಮೀಟಿಂಗ್ ಇದೆ ನನಗೆ ಮುಖ್ಯಮಂತ್ರಿಗಳಿಗೆ ಕರೆದಿದ್ದಾರೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ಅದನ್ನು ಮುಗಿಸ್ಕೊಂಡು ಬಂದು ನಾವು ಡೇಟನ್ನು ಫಿಕ್ಸ್ ಮಾಡ್ತೀವಿ ಎಲ್ಲರತ್ರ ಕೂಡ ಒಂದು ಪ್ರತ್ಯೇಕವಾಗಿ ಒಂದೆರಡು ದಿನ ಕಂಪ್ಲೀಟ್ ಯಾವ ಸೆಕ್ಷನ್ನು ಏನಾಗಿದೆ ಎಲ್ಲಿ ಮಾಡಬೇಕು ಮುಂದಕ್ಕೆ ಯಾವ ರೀತಿ ರಿಪೇರಿ ರಿಪೇರಿ ಮಾಡಬೇಕು ಅನ್ನೋದನ್ನು ನಾವು ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡಿ ನಮ್ಮ ಕೆಲಸನ ನಾವು ಮಾಡ್ತೀವಿ ಅದಕ್ಕೆ ನಾವೆಲ್ಲ ಸಿದ್ಧತೆ ವಿಶೇಷವಾಗಿ ನಮಗೆ ಕಲ್ಯಾಣ ಕರ್ನಾಟಕ ನಮ್ಮ ಒಂದು ದೊಡ್ಡ ಶಕ್ತಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಒಂದು ದೊಡ್ಡ ಶಕ್ತಿ ತುಂಬಿದ್ರು ತ್ರೀ ಸೆವೆಂಟಿ ಒನ್ ಜೆ ತಂದು ಅದಕ್ಕೆ ಇವತ್ತು ಆ ಜನ ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಋಣ ತೀರಿಸುವಂಥ ರೀತಿಯಲ್ಲಿ ಐದಕ್ಕೆ ಐದು ಸೀಟು ಕೂಡ ಗೆತ್ಕೊಂಡು ಬಂದದ್ದು ಭಾಳ ದೊಡ್ಡ ವಿಶೇಷವಾದಂಥ ಒಂದು ದೊಡ್ಡ ಶಕ್ತಿ ಸೊ ಅದೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ನಾವು ಮುಂದಕ್ಕೆ ಪ್ಲಾನ್ ಆಫ್ ಆ್ಯಕ್ಷನ್ ನಾವು ತಯಾರು ಮಾಡ್ತೀವಿ

ರಾಹುಲ್ ಗಾಂಧಿಯವರು ಕೇಳಿದ್ದಾರೆ ಎಲ್ಲ ಮಿನಿಸ್ಟರ್ಸ್ ಹತ್ರ ಮಾತಾಡಿದ್ದಾರೆ ಅದಕ್ಕೆ ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ ಎಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ ಮಿನಿಸ್ಟರ್ಸ್ ಕಾನ್ಸ್ಟಿಟ್ಯನ್ಸಿಯಲ್ಲೂ ನಾನು ಇಲ್ಲ ಅಂತ ಹೇಳೋದಿಲ್ಲ ರಿಸಲ್ಟ್ಸು ನಂಬರು ಹೇಳ್ತದೆ ಅಕೌಂಟಬಿಲಿಟಿ ಅನ್ನೋ ಮಾತನ್ನು ನಾನು ಅಂತ ಕೇಳಿದೆ ನಾನು ಏನು ಅನ್ನೋದು ನಾವು ಕೂತ್ಕೊಂಡು ಚರ್ಚೆ ಮಾಡಿ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ ಕೇಳಿದ್ದಾರೆ ಕೇಳಿದ್ದಾರೆ ಅವರು ರಿಪೋರ್ಟ್ ಕೇಳಿದ್ದಾರೆ ನನಗೂ ಕೇಳಿದ್ದಾರೆ ಎ ಸಿ ಸೆಕ್ರೆಟರಿಗೂ ಕೇಳಿದ್ದಾರೆ ಮುಖ್ಯಮಂತ್ರಿಗೂ ಕೇಳಿದ್ದಾರೆ ನಾವೆಲ್ಲದೂ ಮಾತಾಡಿ ಕಾನ್ಸ್ಟನ್ಸಿ ವೈಸ್ ಏನೇನು ಅನ್ನೋದು ನಾವು ಮಾತಾಡ್ತೀವಿ ಆಮೇಲೆ ಮೂರು ಸೀಟನ್ನು ನಾವು ಗೆದ್ದಿದ್ದೇವೆ ಮೂರು ಸೀಟ್ ಕಳ್ಕೊಂಡಿದ್ದೇವೆ ಕೌನ್ಸಿಲಲ್ಲಿ ಎಲ್ಲ ಮತದಾರರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಇಲ್ಲ ನಾನು ಡಿಬೇಟ್ ಮಾಡಕ್ ಹೋಗಲ್ಲ ನಾವು ಸದ್ಯಕ್ಕೆ ಯಾವುದೂ ಮಾತಾಡಿಲ್ಲ ರೀತಿ ಗೆದ್ದಿದ್ದು ಸೋತಿದ್ದು ಮುಂದಕ್ಕೆ ಏನಾಗಬೇಕು ಅಷ್ಟೇ ರಾಹುಲ್ ಗಾಂಧಿ ಫಸ್ಟ್ ಅವ್ರ ಪಾರ್ಟಿದು ಮಾತಾಡಲಿ ನೋಡಿ ಅದು ನಾನು ಮಾತಾಡಲ್ಲ ಆಗಲೇ ಮಿನಿಸ್ಟರ್ ವಾಲಂಟಿಯರ್ಗೆ ನಾವು ಬೇರೆ ಬೇರೆ ಏನೇನೇ ಹಿಂದೆ ಸರ್ಕಾರಗಳಲ್ಲಿ ಎಲ್ಲ ಬಂದೆ ಇವತ್ತು ಸೂಸೈಡ್ ಮಾಡ್ಕೊಂಡ್ರಿಂದ ಸ್ವಲ್ಪ ಈಚೆಗೆ ಬಂದಿದೆ ಇತ್ತು ಬಟ್ ನನ್ನ ಪ್ರಕಾರ ಯಾರೂ ಅಷ್ಟು ಧೈರ್ಯ ಮಾಡಲಿಕ್ಕೆ ಹೋಗ್ತಿಲ್ಲ ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ಸಿ ಎಮ್ ಮಾತಾಡಿದ್ದಾರೆ ಎಲ್ಲಿ ಬೇಕಾದ್ರೆ ಎನ್ಕ್ವೈರಿ ಆಗಲಿ ನಾನು ಯಾವ ಥರದ ಇದಕ್ಕೂ ಭಾಗಿಯಾಗಿಲ್ಲ ಅಂತ ಮಂತ್ರಿಗಳು ತಿಳಿಸಿದ್ದಾರೆ ಆದರೂ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ವಾಲಂಟಿಯರಿಗೆ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತೇಳಿ ನನ್ನ ಎದುರುಗಡೆ ನನ್ನ ಹತ್ರನೂ ಬಂದು ಮಾತಾಡಿ ನಾನು ಕರೆದು ಕೇಳಿದೆ ಎನ್ಕ್ವೈರಿ ಮಾಡಿದೆ ಮೂರ್ನಾಲ್ಕು ದಿನ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಬೇರೆ ಬೇರೆ ನಾವು ಎಲ್ಲ ಮಾಡಿದ್ದೇವೆ ಸೊ ಅದಕ್ಕೆ ಪಕ್ಷಕ್ಕೆ ಬುಜ್ಗರ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಕೊಟ್ಟಿದ್ದೆ ಯಾರು ಬಿ ಜೆ ಪಿಗೆಲ್ಲ ಎದ್ಕೊಂಡು ಬಿ ಜೆ ಪಿ ಒತ್ತಾಯ ಮಾಡಿದ್ರು ಬಿ ಜೆ ಪಿ ವಿಕ್ಟ್ರಿ ಅವೆಲ್ಲ ಏನಿಲ್ಲ ನಾವೇ ನಾಲ್ಕೈದು ದಿನದಿಂದನೇ ಅದಕ್ಕೊಂದು ಟೈಮ್ ನಾವು ಹೇಳಿದ್ದು ಎಲ್ಲ ಯಾಕೆಂದರೆ ಎನ್ಕ್ವೈರಿ ಮಾಡಿದೆ ಸುಮ್ಮನೆ ಥರ ತಲೆದಂಡ ಮಾಡೋದು ಸರಿ ಇಲ್ಲ ಅಂತೇಳಿ ಬಟ್ ಇರಲಿ ಆದಷ್ಟು ಜಲ್ದಿ ಎನ್ಕ್ವೈರಿ ಮಾಡಬೇಕು ಅನ್ನೋದು ಒಂದು ರಿಕ್ವೆಸ್ಟ್ ಅವ್ರದ್ದು ಅಷ್ಟೇ ನೋಡಪ್ಪ ನೋಡಿ ನಾನೇನು ಕೊಡಬೇಕಾದಿಲ್ಲ ನಾವೇನು ಬ್ಯಾಂಕಿಂಗ್ ಬ್ಯಾಂಕಿಂಗಲ್ಲಿ ಎನಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಯಾವುದೇ ಸರ್ಕಾರ ಸರ್ಕಾರ ಪರ್ಮಿಷನ್ ಇಲ್ಲದೇ ನಮ್ಮ ರಾಜ್ಯದ ಪರ್ಮಿಷನ್ ಇಲ್ಲದೆ ಕರ್ನಾಟಕ ಸರ್ಕಾರದ ಪರ್ಮಿಷನ್ ಇಲ್ಲದೇನೆ ನೇರವಾಗಿ ಅವರೇ ಅದನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲ ಥರದ ಹಕ್ಕಿದೆ ನಾವೆಲ್ಲ ಥರದ್ದು ಸಹಕಾರ ಕೊಡಲಿಕ್ಕೆ ನಾವು ತಯಾರು ಕೂಡ ನಾವು ಇದ್ದೇವೆ ನೋಡಿ ಇವತ್ತು ಮೀಟಿಂಗ್ ಇದೆಯಲ್ಲ ನೋಡಿ ಇವತ್ತು ಇವತ್ತು ಕೋರ್ಟ್ ಬಂದಿದೆಯಲ್ಲ ಕಾಸು ಇದ್ರೆ ಸರ್ಕಾರಿ ಹುದ್ದೆ ಅಂತ ಒಂದು ಪಟ್ಟಿ ಹಾಕಿದ್ರು ಯಾವುದೋ ಪೇಪರ್ಲಿ ಸಿಎಂ ಸ್ಥಾನ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗೆ ಅಂತ ಹೇಳಿದ್ರು ಇದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೆ ಅವ್ರು ಏನು ಹೇಳಿದ್ರು ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು towards the India formation government tomorrow is supposed to happen, the two important allies, the JDO and the is important The demand was SCS, special category status, which 15 finance commission said that doesn't have any provision. If they turn towards the India bloc, does your people can amend this so that you can accommodate to form the India block government? As far as the Congress party is concerned, we had already announced in Andhra Pradesh that if Congress party comes to power, we will give a special status. Will be. We are committed to whatever word we have spoken. Now they are in power. Let the answer to that Two important uh, seats. Rahul Gandhi has won. Why not? And Haribhreli. Uh, Which one is going to retain? Which one is going to? Still there is 14 days time. Almost uh, four days is over now. Still 10 days his time is over. I have also uh, asked him. He will reply. He will discuss with his.

वर्क आगे ನಿರ್ಮಾಪಕರು ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ ಯಾರು ಸರ್ ನಿರ್ಮಾಪಕ ಯಾರು ಪ್ರೊಡ್ಯೂಸರ್ ಯಾರು ಒಂದು ಮೆಂಟಲ್ ಹಾಸ್ಪಿಟ್ಲಿಗೆ ಕಳ್ಸಿ ಕೊಡೋಣ ಮಾತಾಡೋದು Thank you. Hello. Prime uh, Minister uh, just one question now, sir. Are the EVMs working? Were they working this election or not? The Congress party should answer. Well, uh? Were the EVMs working this election or not? I have my own doubt on that. that. I have my I own doubt on the EVM issue. Now I don't want to discuss. Let there be some, I uh, will uh, get some statistics I am working out. Then I will be, uh, place that uh, issue before our. The, the Prime Minister is posing a question, sir, to the opposition. If the I am I'm, to... I'm rightly telling you, you know, on the EVM issue, I will come out with a lot of statistics. Tomorrow morning, we are having a working committee meeting. ಎಕ್ಸ್ಚೇಂಜ್ ವರ್ಕಿಂಗ್ ಕಮಿಟಿ ನಾನು ಚೀಫ್ ಮಿನಿಸ್ಟರ್ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ತಾ ಇದ್ದೀನಿ ಬೇಕಾದ್ರೆ ತಾವು ಬನ್ನಿ ನೋಡಪ್ಪ ಈಗ ಒಂದು ಎಂ ಪಿ ಗೆದ್ದವರೇ ನನ್ನ ಕ್ಷೇತ್ರಕ್ಕೆ ಇದಬೇಕು ಅಂತ ಕೇಳ್ತಾರೆ ಒಂದು ಸರ್ಕಾರ ರಚನೆ ಮಾಡೋಕ್ಕೆ ಬೆಂಬಲ ನಿಂತ್ಕೊಂಡವರು ಕೇಳೋದು ತಪ್ಪೇನಿಲ್ಲ ಎಲ್ಲರಿಗೂ ಲಯನ್ ಬೇಕು ಈಗ ನೀವು ಯಾವುದಾರು ಒಂದು ಸಂಸ್ಥೆಗೆ ಸೇರ್ಬೇಕಾದ್ರೆ ನನಗೆ ಇಷ್ಟು ಅಂತ ಕೇಳ್ತಿರಲ್ಲ ನಂದು ಇಷ್ಟು ವರ್ಷ ಅನುಭವ ಇದೆ ಇಷ್ಟು ಕೆಪಾಸಿಟಿ ಇದೆ ಅಂತ ಹಂಗೆ ಅವ್ರ ನಂಬರು ರಾಜಕೀಯದಲ್ಲಿ ನಮ್ಮತ್ತೊ ನವತ್ತೊಂಬತ್ತು ಸೊನ್ನೆ ಐವತ್ತೊಂದು ನೂರು ಐವತ್ತೊಂದು ಆದರೆ ಸರ್ಕಾರ ಮಾಡ್ಬೋದು ನಾಲ್ವತ್ನಾಲ್ ನವತ್ತೊಂಬ ಸರ್ಕಾರ ಮಾಡೋಕ್ಕಾಗಲ್ಲ ವಾಜಪೇಯಿ ಗೌರ್ಮೆಂಟ್ ಹೊಂಟೋಯ್ತು ಒಂದೇ ಓಟಲ್ಲಿ ಹಂಗೆ ರಾಹುಲ್ ಎಸ್ ದಿ ಎಂಟೈರ್ ಕಂಟ್ರಿ ದಿ ಕಾಂಗ್ರೆಸ್ ಪಾರ್ಟಿ ವಾಂಟ್ಸ್ ರಾಹುಲ್ ಗಾಂಧಿ ನಾಟ್ ಒನ್ಲಿ ಟು ದಿ ಲೀಡರ್ ಆಫ್ ದಿ ಅಪೋಸಿಷನ್ ಟು ದಿ ದಿ ಪ್ರೈಮ್ ಮಿನಿಸ್ಟರ್ ಆಲ್ಸೋ ಬಟ್ ನಾವು ವಿ ವಾಂಟ್ ಲೀಡರ್ ಆಫ್ ದಿ ಅಪೋಸಿಷನ್ ಲೋಕಸಭಾ ನನಗೆ ಗೊತ್ತಿಲ್ಲ ನಾವಿನ್ನೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ ಇನ್ನ ಸೋಲಿನ ದುಃಖದಿಂದ ನಾವಿನ್ನೂ ಈಚೆ ಬಂದಿಲ್ಲ ಅರ್ಥ ಆಯ್ತಾ ಇನ್ನ ನಾನು ನಿದ್ರೆ ಮೂಡಿನಲ್ಲೇ ಇದ್ದೇನೆ ಈಗ ಸದ್ಯಕ್ಕೆ ಅದು ಕ್ಷೇತ್ರದ ಅಷ್ಟು ಓಟ್ ಕಂಟು ಕೊಟ್ಟಂಥ ಜನರಿಗೆ ಮೊದಲು ಕೃತಜ್ಞತೆ ಹೇಳಬೇಕು ಆ ಕೆಲಸ ಫಸ್ಟು ಮಾಡೋಣ ಆಮೇಲೆ ರಾಹುಲ್ ಗಾಂಧಿಯವರು ಕೂಡ ಎಲ್ಲರೂ ಕೂಡ ಯಾರು ಓಟ್ ಕೊಟ್ಟಿಲ್ಲ ಇನ್ನೊಂದು ಹೇಳೋದು ಮರ್ತು ಬಿಟ್ಟೆ ನೋಡು ಯಾರು ಓಟ್ ಕೊಟ್ಟಿಲ್ಲ ಅವರ ಹೃದಯವನ್ನು ಕೂಡ ಗೆಲ್ಲಬೇಕು ಅಂತೇಳಿ ರಾಹುಲ್ ಗಾಂಧಿಯವರು ಎಲ್ಲ ಗೆದ್ದಂಥ ಸೋತಂಥ ಎಲ್ಲ ಈ ಸಂಸತ್ ಸದಸ್ಯಗಳಿಗೆ ಅವರು ತಿಳಿಸಿದ್ದಾರೆ ಈವನ್ ಇಫ್ ದೇ ಹ್ಯಾವ್ ನಾಟ್ ವೋಟೆಡ್ ಯು ಶುಡ್ ವಿನ್ ದ ಹಾರ್ಟ್ಸ್ ಅಂತ ಹೇಳಿದ್ದಾರೆ ಅದು ಇವತ್ತಿನ ಮೀಟಿಂಗಿನ ಒಂದು ಕ್ಷೇತ್ರದಲ್ಲಿ ಜನರ ಜೊತೆ ಇರಬೇಕು ಎರಡನೇದು ಯಾರು ವೋಟ್ ಹಾಕಿಲ್ಲ ಅವರು ವೋಟ್ ಹಾಕಿಲ್ಲ ಅಂತ ಅವ್ರನ್ನ ಬಿಡಬೇಡಿ ಅವರ ಹೃದಯವನ್ನು ಕೂಡ ನೀವು ಗೆಲ್ಲಬೇಕು ಅಂತ ಹೇಳಿದ್ದಾರೆ ಇವತ್ತು ಈ ಒಂದು ಮೀಟಿಂಗಿನ ಒಂದು ದೊಡ್ಡ ಸಂದೇಶ ನಮ್ಮೆಲ್ಲ ಇಪ್ಪತ್ತೆಂಟು ಜನರು ಕೂಡ ತಿಳಿಸಿದ್ದಾರೆ ನೋಡಪ್ಪ ನಾನು ಓವರ್ ಕಾನ್ಫಿಡೆಂಟ್ ಇದ್ದೆ ನಂಬರ್ ಒನ್ ಟೈಮ್ನ ನಾನು ಡಿವೋಟ್ ಜಾಸ್ತಿ ಇಡೀ ರಾಜ್ಯ ಸುತ್ತಬೇಕಾಯ್ತು ನಾನು ಸೋಲನ್ನ ಒಪ್ಕೊಳ್ತೀನಿ ನನ್ನ ಪರ್ಸನಲ್ ಡಿಫಿಟ್ ಅಂತ ನಾನು ಒಪ್ಕೊಳ್ತೀನಿ ಮೂರನೇದು ಅವರು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ ಜೆ ಪಿಯವರು ಒಳ್ಳೆ ಕಾನ್ ನಾನ್ ಕಾಂಟ್ರವರ್ಷಿಯಲ್ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅವರು ದಳದಲ್ಲೇ ಇದು ನಿಲ್ಸಬೇಕಾಯ್ತು ದಳಕ್ಕೆ ಓಟ್ ಬರೋದಿಲ್ಲ ಅಂದ್ಬಿಟ್ಟು ಬಿ ಜೆ ಪಿಗೆ ಅವ್ರ ಫ್ಯಾಮಿಲಿ ಮೆಂಬರ್ ನಿಲ್ಲಿಸಿದ್ದಾರೆ ಅದು ಓಟ್ ವರ್ಕೌಟ್ ಆಗಿದೆ ಏನು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ವಿ ಇರಲಿಲ್ಲ ಇರಲಿ ಲಾಸ್ಟ್ ಇಟ್ ಸೋಲು ಸೋಲೆ

ಇಲ್ಲ ಅಲ್ಲೆಲ್ಲ ಓಟ್ ಬಂದಿದೆ ರೀ ಮಾಗಡಿ ಕುಣಗಲ್ ಏನು ಓಟ್ ಬಂದಿದೆಯೋ ಬಂದಿದೆ ಮಾಗಡಿ ಕುಣಗಲು ರಾಮನಗರದಲ್ಲಿ ಏನು ಮಾಡೋದು ನಮಗೆ ಮೇಜರಿಟಿ ಆಗಿರುವುದು ಇಲ್ಲಿ ಬೆಂಗಳೂರು ಸಿಟಿ ಅಲ್ಲಿ ಓಟ್ ಅಸೆಂಬ್ಲಿಗೆ ಏನು ಬಂದಿದೆ ಬಂದಿದೆ ಅದು ದೆಳದು ಓಟ್ ಅದು ಶಿಫ್ಟ್ ಆಗಿದೆ ಸರ್ ಕನಕಪುರ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ದೇವೇಗೌಡ ಕುಟುಂಬಕ್ಕೆ ಜಿದ್ದಾಜಿದ್ದಿ ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ ಮುಂದೆ ಏನು ನೋಡೋಣ ಅವರು ಸೋದಿದಾರಲ್ಲ ದೇವೇಗೌಡರು ಸೋದಿದಾರಲ್ಲ ಕುಮಾರಸ್ವಾಮಿನೂ ಸೋದಿದಾರಲ್ಲ ಮಗನೂ ಸೋದಿದಾರಲ್ಲ ಸೊಸನೂ ಸೋದಿದಾರಲ್ಲ ಕನಕಪುರದಲ್ಲಿ ದೊಡ್ಡ ಸೋತವ್ರೆ ಕುಮಾರಸ್ವಾಮಿನೂ ಸೋತವ್ರೆ ಅನಿ ಅನಿತಕ್ಕರೂ ಸೋತವ್ರೆ ನಿಖಿಲು ಸೋತವ್ರೆ ಈಗ ಸುರೇಶ್ ಸೋತಿದ್ದಾರೆ ಸದ್ಯಕ್ಕೆ ಈಗ ಮಾತಾಡೋಣ ನೋಡೋಕ್ಕೆ ಚಂಪಂಡದ ಜನ ಏನು ಹೇಳ್ತಿರೋದು ಕೇಳೋಣ ಫಸ್ಟ್ ಥ್ಯಾಂಕ್ ಯು ಗೆ ನಮ್ಮ ಹೊಸ ಎಮ್ ಸಿ ಬಂದಿದ್ದಾರೆ ಓ ಎರಡು ಗಂಟೆ ಬಂದಿದ್ಯಾ ಶ್ರೀನಿವಾಸ್ ಆಕ परिणीदा स्कूल कोटा में आया करो ये नहीं चला के क्रेडिट